ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡೋದ್ರಿಂದ ನಿಮಗೆ ಇದರಿಂದ ಎಷ್ಟು ಡಿಸ್ಅಡ್ವಾಂಟೇಜ್ ಇದೆ ನೀವು ಓಡಿಸಿದ್ರಿ ಯಾವ್ಯಾವ ಪ್ಲಾಟ್ಫಾರ್ಮ್ ಓಡಿಸ್ತಿದ್ರಿ ಎಷ್ಟು ದುಡ್ಡುಗಳಿಸ್ತಿದ್ರಿ ಇದರಿಂದ ನಿಮಗೆ ಈಗ ಏನು ತೊಂದರೆ ಆಗುತ್ತೆ ಮತ್ತೆ ಮುಂದೆ ಏನ್ ಮಾಡ್ತೀವಿ ಅಂತ ಅದೇ ಮ್ಯಾಮ್ ನಾವು ಬೈಕ್ ಟ್ಯಾಕ್ಸಿಂದ ತುಂಬಾನೇ ಅನುಕೂಲ ಆಗ್ತಾ ಇತ್ತು ಮಿಡಲ್ ಕ್ಲಾಸ್ ಜನಕ್ಕೆ ನಾನೊಂದು ಮೂರು ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀನಿ ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದೀನಿ ಈಗ ಬ್ಯಾನ್ ಬ್ಯಾನ್ ಅಂದ್ರೆ ತಾತ್ಕಾಲಿಕವಾಗಿ ನಿಲ್ಸಿದ್ದಾರೆ ಬಟ್ ಅದರಿಂದ ಹೈಕೋರ್ಟ್ ಏನ್ ಆದೇಶ ಕೊಟ್ಟಿದ್ದಾರೆ ಅಂದ್ರೆ ಅವ್ರ ಆದೇಶ ಬೇಗ ಗೈಡ್ ಲೈನ್ಸ್ ಬೈಕ್ ಟ್ಯಾಕ್ಸಿ ಓಡ್ಸೋರಿಗೆ ಸರ್ಕಾರ ಕೊಟ್ಟಿರೋ ಆದೇಶ ಅವರು ಗೈಡ್ ಲೈನ್ಸ್ ಮತ್ತೆ ಯಾವ್ದೋ ತರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೊಡಿ ಅಂತ ಹೇಳಿದ್ದಾರೆ ಬಟ್ ಅವ್ರು ಇನ್ನೂ ಕೊಟ್ಟಿಲ್ಲ ಸರ್ಕಾರದವರು ತುಂಬಾನೇ ಡಿಲೇ ಮಾಡ್ತಾ ಇದಾರೆ ಮೊದಲು ಒಂದ್ ತಿಂಗಳು ಕೊಟ್ಟಿದ್ರು ಒಂದ್ ತಿಂಗಳಲ್ಲಿ ವಾಯಿದೆ ಕೊಟ್ಟಿದ್ರು ಅದನ್ನೂ ಕೊಡ್ಲಿಲ್ಲ ಎರಡು ತಿಂಗಳು ಕೊಟ್ಟರು ಈಗ ಎರಡು ತಿಂಗಳು ಮುಗ್ದೋಯ್ತು ಸೊ ಈಗ ನಮ್ಗೆ ಅಟ್ ಪ್ರೆಸೆಂಟ್ ಈಗ ನಿಲ್ಸಕ್ಕೆ ಹೇಳಿದ್ದಾರೆ ತಾತ್ಕಾಲಿಕವಾಗಿ ಟೆಂಪ್ರರಿ ನಿಲ್ಸಕ್ಕೆ ಹೇಳಿದ್ದಾರೆ ಬಟ್ ಅದು ನಮಗೆ ತುಂಬಾನೇ ಇದಾಗ್ತಾ ಇದೆ ನಮ್ಮ ಜೀವನನೇ ಅದ್ರಲ್ಲಿ ನಿಂತಿದೆ ಅಂತ ಹೇಳ್ಬೋದು ತುಂಬಾನೇ ತೊಂದರೆ ಆಗ್ತಿದೆ ಇವಾಗ ನೋಡಿ ಜೂನ್ ಬಂದಿದೆ ಮಕ್ಳು ಫೀಸ್ ಎಲ್ಲ ಕಟ್ಟಬೇಕಾಗಿದೆ ತುಂಬಾ ಕಮಿಟ್ಮೆಂಟ್ಸ್ಗಳು ಇತ್ತು ಇವಾಗ ಅದೆಲ್ಲ ಇದು ಮಾಡಿದಕ್ಕೆ ತುಂಬಾನೇ ತೊಂದರೆ ಆಗ್ತಿದೆ ಸೊ ನಾನು ಏನು ಕೇಳ್ಕೊಳ್ತಾ ಇದ್ದೀನಿ ಅಂದ್ರೆ ದಯವಿಟ್ಟು ಆದಷ್ಟು ಬೇಗ ಇವಾಗ ಏನು ಕೋಟ್ ಆದೇಶ ಕೊಟ್ಟಿದ್ದಾರೆ ಸರ್ಕಾರಕ್ಕೆ ದಯವಿಟ್ಟು ಸರ್ಕಾರದವರು ಆದಷ್ಟು ಬೇಗ ಅವ್ರಿಗೆ ರಿಗಾರ್ಡಿಂಗ್ ಏನೇನು ಗೈಡ್ಲೈನ್ಸ್ ಲೈನ್ಸ್ ಕೊಡ್ಬೇಕು ಅದೆಲ್ಲ ಆದಷ್ಟು ಬೇಗ ಕೊಟ್ರೆ ಅನುಕೂಲ ಆಗುತ್ತೆ ನನಗೆ ತುಂಬಾನೇ ಕಷ್ಟ ಆಗುತ್ತೆ ಅಂತ ನಾನು ಸರ್ಕಾರಕ್ಕೆ ಈ ಮೂಲಕ ಇದ್ದೀನಿ ಬೈಕ್ ಟ್ಯಾಕ್ಸಿಯಿಂದ ನಾನು ಒಂದು ಸುಮಾರು ಒಂದು ಇಪ್ಪತ್ತೈದು ಸಾವಿರದವರೆಗೂ ಮಾಡ್ತಾ ಪರವಾಗಿಲ್ಲ ಹೆಚ್ಚು ಮೇಡಮ್ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡೋದ್ರಿಂದ ನಿಮಗೆ ಏನು ತೊಂದ್ರೆ ನೀವು ನಿಮ್ಮದು ಈಚರ ದಿನ ಓಡಿಸ್ತಿದ್ದೀರಾ ಫುಲ್ ಟೈಮ್ ಮಾಡಿ ಹೋಗ್ಬೋದು ನಾವು ಫುಲ್ ಟೈಮ್ ಮಾಡ್ತಾ ಇದ್ವಿ ಅದರಿಂದ ಎಷ್ಟು ದುಡ್ಡು ಬರ್ತಿತ್ತು ನಿಮಗೆ ಈಗ ನಿಮಗೆ ಅದರಿಂದ ಏನು ಪ್ರಾಬ್ಲಮ್ ಆಗುತ್ತೆ ನಮ್ಮ ಬೈಕ್ ಟ್ಯಾಕ್ಸಿ ಪ್ಯಾನ್ ಆಗೋದ್ರೆ ನಮ್ ಡೈಲಿ ರನ್ನಿಂಗ್ ಮಾಡ್ತಾ ಇದ್ವಿ ಡೈಲಿ ಒಂದು ಒಂದು ಎರಡು ಸಾವಿರ ಮಾಡ್ತಾಯಿದ್ವಿ ಖರ್ಚಲ್ಲವಾಗಿ ಒಂದುವರೆ ಸಾವಿರ ಮಿಕ್ತೈತಿ ಅವಾಗ ಈಗ ಕಂಪ್ನಿ ಕಡೆ ಹೋದ್ರೆ ಹದಿನೈದು ಸಾವಿರ ಕೊಡ್ತಾರೆ ಈಗ ಮನೆ ಬಡೆ ಕಟ್ತೀವಿ ಅಂದ್ರೆ ಎಂಟು ಎಂಟರಿಂದ ಒಂಬತ್ತು ಸಾವಿರ ಇದ್ದ ಇವಾಗ ನಾವು ಕಂಪ್ನಿ ಡ್ಯೂಟಿ ಮಾಡ್ಕೊಂಡು ಮನೆ ಬಡೆ ಕಟ್ತೀವಿ ಫ್ಯಾಮಿಲಿ ಮೈನ್ಟೈನ್ ಮಾಡಿದ್ರೆ ಆಗಲ್ಲ ನಾವು ಪಾರ್ಟ್ ಟೈಮ್ ಇದು ಮಾಡ್ಕೊಂಡು ಒಬ್ಬರು ಪಾರ್ಟ್ ಟೈಮ್ ಮಾಡ್ತಾ ಇದ್ದಾರೆ ನಾವು ಫುಲ್ ಟೈಮ್ ಮಾಡ್ತಾ ಇದ್ವಿ ಈಗ ನಾವು ಕಂಪ್ನಿ ಕೆಲಸ ಮಾಡ್ತಿದ್ವಿ ಫಸ್ಟ್ ಹದಿನೈದು ಸಾವಿರ ಕೊಡ್ತಿದ್ರು ಫ್ಯಾಮಿಲಿ ಮೇಂಟೈನ್ ಮಾಡೋ ಕಷ್ಟ ಆಗ್ತಿದ್ರು ಇಲ್ಲದೇ ನಾವು ರ್ಯಾಪಿಡ್ ಬಂದು ಸುಮಾರು ಬೈಕ್ ಟ್ಯಾಕ್ಸಿ ಬಂದು ತಿಂಗಳ ಮೂವತ್ತೈದು ಸಾವಿರ ಮಾಡ್ತಾ ಇದ್ವಿ ಇವಾಗ ಫ್ಯಾಮಿಲಿ ಆರೋಪ ಮೈಂಟೇನ್ ಆಗ್ತಿದೆ ಬೈಕ್ ಟ್ಯಾಕ್ಸಿ ನಿಲ್ಸ್ಬಿಟ್ಟು ನಮಗೆ ಇವಾಗ ಸ್ವಲ್ಪ ಕಷ್ಟ ಆಗ್ತಾ ಇದೆ